ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಇವಾಗ ನಿಮಗೆ ಹಲವು ಮೂಲಿಕೆಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವೆಲ್ಲ ಅದ್ಭುತವಾದಂಥ ಮೂಲಿಕೆಗಳು. ಇವು ಕೆಲವು ನೋಡಿದ್ದೀರಾ, ಕೆಲವು ನೋಡಿಲ್ಲ ನೀವು. ಅಂಥ ಮೂಲಿಕೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ, ಇವೆಲ್ಲ ಒಂದು ವಿಧವಾದಂಥ ಅದ್ಭುತವಾದಂಥ ದೇವ ಆಕರ್ಷಣೆ ಪಡೆಯುವಂಥ ದೇವತಾ ಮೂಲಿಕೆಗಳು ಇವೆಲ್ಲ. ದೇವತೆಗಳಿಗೆ ನಾವು ಸಿದ್ಧಿ ಮಾಡುವಂಥ ಮೂಲಿಕೆಗಳು. ನೋಡಿ ಪ್ರಿಯ ವೀಕ್ಷಕರೇ, ಇದು ಬಂದು ನೋಡಿ, ಇದು ತಾಳಪತ್ರ. ಇದು ಬಂದು ನೋಡಿ, ಇದು ದೇವರನ್ನ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ, ಹೋಮ ಮಾಡೋಕ್ಕೆ, ಆ ಹೊಗೆ ಕುಡಿತಾ ಇದ್ದರೆ ಜನಗಳೆಲ್ಲ ಆಕರ್ಷಿತರಾಗಕ್ಕೆ. ನೋಡಿ, ಇದು ನೀವೆಲ್ಲೂ ನೋಡಿಲ್ಲ, ಇದು ತಾಳಪತ್ರನ ನೀವೆಲ್ಲೂ ನೋಡಿಲ್ಲ ಇದು ಇದುವರೆಗೂ. ಇವೆಲ್ಲ ಸಿಗೋದು ಬಂದು ಮಣಿಪುರ್ ಅಂಥ ಸ್ಥಳದಲ್ಲಿ ಇದು ಬೆಳೆಯೋದು. 60 ವರ್ಷಕ್ಕೊಂದು ಬಾರಿ ಬರುತ್ತಂತಿ ಮರ. ಆವಾಗ ನಮಗೆ ಇದು ಅಲ್ಲಿಂದ ಇದು ನಮ್ಮ ಕಡೆ ಇದು ಸೇರಿಸ್ತಾರೆ. ಅಂಥ ಒಂದು ಪವಿತ್ರವಾದ ಹೋಮಗಳಿಗೆ, ದೇವರ ಆಕರ್ಷಣೆಗೆ, ದೇವರ ಪೀಠ ಸ್ಥಾಪನೆಗೆ. ಇದು ಏನಕ್ಕೆ ಬಂತು ಅಂದರೆ, ನಾನು ಪೀಠ ಸ್ಥಾಪನೆಗೆ 4-5 ಜನಗಳು ನನಗೆ ಆರ್ಡ್ರ್ ಕೊಟ್ಟರು. ಆವಾಗ ಪೀಠ ಸ್ಥಾಪನೆಗೆ ಅಮ್ಮ ನೀವು ಯಾವ್ಯಾವುದು ಮೂಲಿಕೆಗಳು ಕೊಡ್ತೀರೋ ಇದೆಲ್ಲ ನೀವೇ ಕೊಡಬೇಕು ಅಂತ ಹೇಳಿದ್ರು ಪಾಪ. ಆವಾಗ ನಾನು ಇದನ್ನೆಲ್ಲ ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ನಾನು ಇವಾಗ ಮಾತ್ರ ಮೂಲಿಕೆ ಸ್ವಲ್ಪ ಒಂದು 50 ಮೂಲಿಕೆ ಇಟ್ಟಿದ್ದೀನಿ ಬೇರೆ ಕಡೆ. ಆದರೆ ಈಗ ಬಂದಿರೋ ಮೂಲಿಕೆಗಳು ಇವನ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ ಇದು ತಾಲಿಪತ್ರ ಅಂತ ನಿಮ್ಗೆ ಗೊತ್ತಲ್ವ? ಇದು ಹೋಮ ಮಾಡ್ಬೋದು, ಆಕರ್ಷಣೆ ಆಗ್ಬೋದು. ಇದ್ರ ಕತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಆದರೆ ಪರಿಚಯ ಮಾಡ್ತಿದ್ದೀನಿ. ಇದು ತುಂಬ ದೊಡ್ಡದಾದಂಥ ವಿಡಿಯೋ. ಇದ್ರ ಮಹಿಮೆ, ಇದ್ರ ಶಕ್ತಿ, ಯಾವ್ಯಾವ ದೇವಸ್ಥಾನದಲ್ಲಿ ಯಾರ್ಯಾರು ಜನಗಳಿಲ್ಲದೆ, ಯಾವ ದೇವರಲ್ಲಿ ಆಕರ್ಷಣೆ ಇಲ್ಲದೆ, ಯಾವ ಜನಗಳಲ್ಲಿ ಕಷ್ಟದಲ್ಲಿ ಇದ್ದಾರೋ ಅಂಥವ್ರಿಗೆ ಈ ತಾಳಪತ್ರ ಸಿಕ್ಕಿದ್ರೆ ನೀವು ಅದ್ಭುತವಾದಂಥ ಪ್ರಯೋಗನ ಸಿದ್ಧಿ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಇದ್ರ ಬಗ್ಗೆ ಇನ್ನೊಂದು ರೀತಿಯಲ್ಲಿ ವಿಡಿಯೋ ಮಾಡ್ತೀನಿ. ಈಗ ಇದ್ರ ಪರಿಚಯ ಮಾಡ್ತಿದ್ದೀನಿ ವೀಕ್ಷಕರೇ. ಈಗ ಇನ್ನೊಂದು ನರಕ ಭೂತಾಳೆ. ಇದು ಬಂದು ನರಕ ಭೂತಾಳೆ. ಈ ನರಕ ಭೂತಾಳೆ ಅಂದ್ರೇ ನೀವು ದುಷ್ಟಶಕ್ತಿಗಳನ್ನು ನರಕಕ್ಕೆ ಕಳಿಸ್ಬೋದು. ಇದು ಅಷ್ಟು ಒಂದು ಇದು ದುರ್ಗಂಧ ಬೀರುವಂಥ ಒಂದಿದು ನರಕ ಭೂತಾಳೆ. ಯಾಕೆ ಅಂದರೆ ದುಷ್ಟಶಕ್ತಿಗಳು ಮನೆಯಲ್ಲಿ ಭೂತ ಪ್ರೇತಗಳು, ಆಮೇಲೆ ಮನೆಯಲ್ಲಿ ನಾನಾ ವಿಧವಾದ ಮಾಟ ಶಕ್ತಿಗಳು, ಶತ್ರುಗಳು, ಇವ್ರನ್ನೆಲ್ಲ ನರಕ ತೋರಿಸೋದಕ್ಕಿದೆಲ್ಲ ನರಕ ಭೂತಾಳೆ. ಇದು ನೋಡಿ ನರಕ ಭೂತಾಳೆ ಇನ್ನೂ ಹಲವಾರು ರೀತಿಯಲ್ಲಿದೆ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಇದನ್ನು ಯಾರಿಗೆ ಮೋಹಿನಿ, ಶಾಕಿನಿ, ಡಾಕಿನಿ ಯಾರಿಗೆ ಹಿಡ್ಕೊಂಡಿದೆಯೋ ಅಂಥವ್ರಿಗೆ ಇದರಲ್ಲಿ ಏನು ಮಾಡಬೇಕು ಅನ್ನೋ ವಿಧಾನ ಇನ್ನೊಂದು ವಿಡಿಯೋನಲ್ಲಿ ಹಾಕ್ತೀನಿ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಇದೊಂದು ಇದು ನೋಡಿರ್ತೀರಾ ಕೆಲವ್ರಿಗೆ. ಇದು ಗೇರ್ ಬೀಜ. ಈ ಗೇರ್ ಬೀಜದಿಂದ ನೀವು ಹಲವಾರು ಪ್ರಶ್ನೆನ ಸರಿ ಮಾಡ್ಕೋಬೋದು. ಇದು ದುಷ್ಟಶಕ್ತಿಗಳನ್ನ ಸಂಹಾರ ಮಾಡೋಕ್ಕೂ ಬರುತ್ತೆ, ಮತ್ತು ವೈರಿಗಳು ಮಾಟ ಮಂತ್ರ ಮಾಡಿರೋದನ್ನು ಪರಿಹಾರ ಮಾಡೋಕ್ಕೆ ಬರುತ್ತೆ, ದೃಷ್ಟಿದೋಷ ತೆಗಿಯೋಕ್ಕೆ ಬರುತ್ತೆ, ಮತ್ತು ನಿಮಗೆ ಲಕ್ಷ್ಮೀ ವ್ಯವಹಾರ ಮಾಡೋಕ್ಕೂ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಮಾಡೋಕ್ಕೂ ಆಗುತ್ತೆ, ಒಳ್ಳೆಯದಕ್ಕೂ ಆಗುತ್ತೆ, ಕೆಟ್ಟದಕ್ಕೂ ಆಗುತ್ತೆ. ಅಂಥ ಒಂದು ಅದ್ಭುತವಾದ ಇದು ಗೇರ್ ಬೀಜ. ಇದೊಂದು ನಿಮಗೆ ಇದೊಂದು ನಾಗಕೇಸರಿ, ಅದ್ಭುತವಾದಂಥ ಫಲಪ್ರಾಪ್ತಿ ಆಗುವಂಥದ್ದು ನಾಗಕೇಸರಿ. ಇದು ಶಿವನಿಗೆ ಪ್ರಿಯವಾಗಿರುವಂಥದ್ದು. ಇದರಿಂದ ಹಲವಾರು ಶಕ್ತಿಯನ್ನು ಪಡಿಬೋದು. ಇದು ಪೀಠಕ್ಕೆ ಹಾಕ್ಬೋದು. ಮತ್ತು ಪೀಠಕ್ಕೆ ಹಾಕಿ ಆದ ನಂತರ ದೇವರುಗಳ ವಿಧ ವಿಧವಾದಂಥ ಇದರಲ್ಲಿ ತಂತ್ರಗಳಿದ್ದಾವೆ. ಈ ತಂತ್ರಗಳನ್ನ ಯಾವ ರೀತಿ ಮಾಡಬೇಕು ಅಂತ ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ಎಲ್ಲ ಒಂದೊಂದು ವಿಡಿಯೋನ ನಿಮಗೆ ತೋರಿಸ್ತೀನಿ. ಇದೆಲ್ಲ ಪರಿಚಯ ಮಾಡ್ತಾ ಇದ್ದೀನಿ, ಇದು ಯಾವ ರೀತಿ ತಂತ್ರ ಮಾಡ್ಕೋಬೇಕು ಅಂತ. ಇದು ಬಂದು ಇದು ಕರಿಭೂತಾಳೆ. ಇದು ಬಂದು ಕರಿಭೂತಾಳೆ. ಇದು ಎಲ್ಲ ಕೆಲವರು ನನಗೆ ಪ್ರತಿಷ್ಠಾಪನೆ ಮಾಡೋಕ್ಕೆ ಕೇಳಿದ್ದಾರೆ. ಅರ್ಧ ಪ್ರತಿಷ್ಠಾಪನೆಗಿದೆ, ಅರ್ಧ ಹೋಮಕ್ಕಿದೆ. ಇನ್ನೂ ಹಲವಾರು ರೀತಿ ನಿಮಗೆ ಪ್ರಶ್ನೆ ಮಾಡಿ ನಾನು ಹೇಳ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದು ಕರಿಭೂತಾಳಿ ಬಂದು ಪ್ರಿಯ ವೀಕ್ಷಕರೇ, ಇದು ಬಂದು ಮರಳು ಮಾತಂಗಿ. ಇದು ಬಂದು ಮರಳು ಮಾತಂಗಿ, ನೀವೆಲ್ಲ ನೋಡಿರ್ತೀರ, ಇದನ್ನ ಎಲ್ಲರಿಗೂ ಗೊತ್ತಿದೆ. ಇದೇನಕ್ಕೆ ಬರುತ್ತೆ? ಇದು ವಶೀಕರಣಕ್ಕೆ ಬರುತ್ತೆ. ಗಂಡ ಹೆಂಡತಿ ವಶೀಕರಣಕ್ಕೆ ಬರುತ್ತೆ. ಇದರಲ್ಲಿ 2-3 ಐಟಮ್ಸ್ ಸೇರಿಸಿದ್ರೆ ಇದು ವಶೀಕರಣಕ್ಕೆ ಬರುತ್ತೆ. ಇದು ಶಿವಲಿಂಗನ ಬೀಜ, ಇದು ನೀವೆಲ್ಲ ನೋಡಿರ್ತೀರ. ಇದೊಂದು ವಶೀಕರಣದ ಮೂಲಿಕೆ. ಇದು ಪ್ರಿಯ ವೀಕ್ಷಕರೇ, ಇದು ನೀವು ನೋಡಿರ್ತೀರ. ಇದು ಬಂದು ಕೋಷ್ಟಮ್. ಈ ಕೋಷ್ಟಮ್ನ ಇದು ವಶೀಕರಣಕ್ಕೆ ಬಳಸ್ತಾರೆ, ಮತ್ತು ಹೋಮಕ್ಕೆ ಬಳಸ್ತಾರೆ, ಮತ್ತು ಇದನ್ನು ದುಷ್ಟಶಕ್ತಿಗಳನ್ನ ಓಡಿಸೋದಕ್ಕೆ ಮಾಡ್ತಾರೆ. ಇನ್ನೂ ಹಲವಾರು ರೀತಿಯಲ್ಲಿ ಇದಕ್ಕೆ 3-4 ಐಟಮ್ಸ್ ಹಾಕಿದ್ರೆ ವಶೀಕರಣ ಆಗುತ್ತೆ. ಇದು ಇನ್ನೂ ಹಲವಾರು ಕಾರ್ಯಗಳು ಮಾಡ್ಬೋದು ಇದರಿಂದ. ಇದು ಬಂದು ನಿಮಗೆ ದೇವಭೂತಾಳಿ. ಇದು ದೇವಭೂತಾಳಿ. ಈ ದೇವಭೂತಾಳಿಯಿಂದ ನಿಮ್ಮ ಮನೆಯಲ್ಲಿ ಕುಲದೇವತೆ ಯಾರು ಅಂತಲೇ ಗೊತ್ತಿರಲ್ಲ ನಿಮಗೆ. ಆ ದೈವ ಯಾರು ಅನ್ನೋ ತಿಳ್ಕೋಬೇಕು. ಆ ದೈವ ನಿಮ್ಮ ಮನೆಗೆ ಬರಬೇಕು. ಆ ದೈವನ ನೀವು ಕಂಡುಹಿಡಿಬೇಕು. ಆ ದೈವ ನಿಮ್ಮ ಮನೇಲಿ ನಿಲ್ಲಬೇಕು. ಆ ದೈವ ನಿಮ್ಮ ಹತ್ರ ಮಾತಾಡಬೇಕು ಅಂದರೆ ಈ ದೇವಭೂತಾಳಿಯಿಂದ ಪ್ರಯೋಗ ಇದೆ. ಅದನ್ನು ಇನ್ನೊಂದು ಬಾರಿ ನಿಮಗೆ ತಿಳಿಸ್ತೀನಿ ಇನ್ನೊಂದು ವಿಡಿಯೋನಲ್ಲಿ ಪ್ರಿಯ ವೀಕ್ಷಕರೇ. ಮತ್ತು ಇನ್ನೊಂದು ರೀತಿ ಇದು ಬಂದು ವಜ್ರಮುಷ್ಟಿ. ಇದನ್ನು ಈ ವಜ್ರಮುಷ್ಟಿನ ನಿಮ್ಮ ಶತ್ರುಗಳೇ ಆಗಲಿ ಯಾರನ್ನೇ ಆಗಲಿ ನಿಮ್ಮ ಮುಷ್ಟಿನಲ್ಲಿ ಅವ್ರನ್ನ ಹಿಡಿದು ಇಟ್ಕೊಳ್ಳೋಕ್ಕೆ ವಜ್ರಮುಷ್ಟಿ. ಶತ್ರುಗಳನ್ನ ಆಗಲಿ ಮನೇಲಿರೋರ್ನೇ ಆಗಲಿ ಯಾರನ್ನೇ ಆಗಲಿ ನಿಮ್ಮ ಮುಷ್ಟಿನಲ್ಲಿ ಹಿಡಿದು ಇಟ್ಕೊಳ್ಳೋಂಗೆ ಮಾಡೋ ಒಂದು ತಂತ್ರ ಇದೆ. ಮತ್ತು ವಶೀಕರಣಕ್ಕೂ ಬರುತ್ತೆ. ಇದಕ್ಕೆ ಇನ್ನೂ 2 ಮೂಲಿಕೆಗಳು ಸೇರಿಸಿದ್ರೆ ಗಂಡ ಹೆಂಡತಿ ವಶೀಕರಣಕ್ಕೆ ಬರುತ್ತೆ. ಇದು ಮತ್ತು ಶತ್ರುಗಳನ್ನ ಮುಷ್ಟಿನಲ್ಲಿ ಇಟ್ಕೊಳ್ಳೋಕೆ ಬರುತ್ತೆ, ಮತ್ತು ನಮ್ಮ ವಶೀಕರಣಕ್ಕೂ ಆಗುತ್ತೆ, ಇನ್ನೂ ತಂತ್ರಕ್ಕೂ ಬರುತ್ತೆ, ದೇವ ಆಕರ್ಷಣೆಗೆ ಬರುತ್ತೆ. ಇನ್ನೂ ಹಲವಾರು ರೀತಿಯಾದಂಥ ಇದರಲ್ಲಿ ಇನ್ನೂ ಹಲವಾರು ರೀತಿಯಾದಂಥ ಕಾರ್ಯಗಳು ಮಾಡ್ಬೋದು. ಆದರೆ ನಿಮಗೆ ಸ್ವಲ್ಪ ಸ್ವಲ್ಪ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ.
ಇದು ಬಂದು ಜ್ಯೇಷ್ಠ ಮಧು. ಇದು ನಿಮ್ಗೆ ಗೊತ್ತಿರುತ್ತೆ. ಅಂದರೆ ಇದು ಜ್ಯೇಷ್ಠ ಮಧು. ಇದು ಕೂಡ ವಶೀಕರಣಕ್ಕೆ ಬರುತ್ತೆ, ಆರೋಗ್ಯ ಸಮಸ್ಯೆಗೆ ಬರುತ್ತೆ, ದೇವರ ಆಕರ್ಷಣೆಗೆ ಬರುತ್ತೆ, ಗಂಡ ಹೆಂಡ್ತಿನ ಒಂದುಗೂಡ್ಸೋಕ್ಕೆ ಬರುತ್ತೆ ಇದನ್ನು ಕೂಡ. ಇದನ್ನೆಲ್ಲ ಒಂದೊಂದಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ, ಇದರಲ್ಲಿ ಏನು ಮಾಡ್ಬೋದು, ಇದ್ರ ಜೊತೆಯಲ್ಲಿ ಏನು ಹಾಕಬೇಕು ಅನ್ನೋದೆಲ್ಲ ನಾನು ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇನ್ನು ಇದು ಬಂದು ಮಧು ಕರ್ಪೂರ. ಇದು ನೀವು ಎಲ್ಲೂ ನೋಡಿಲ್ಲ ಮಧು ಕರ್ಪೂರ. ಇದು ಬಂದು ವಶೀಕರಣಕ್ಕೆ ಹಾಕ್ತಾರೆ, ಮತ್ತು ಅಂಜನ ನೋಡೋದಕ್ಕೆ ಹಾಕ್ತಾರೆ, ಮತ್ತು ಇದನ್ನು ಇನ್ನೂ ಹಲವಾರು ಕಾರ್ಯಗಳು ಮಾಡ್ತಾರೆ. ಇದು ಮಧು ಕರ್ಪೂರ, ಇದು ಮಧು ಕರ್ಪೂರ, ಇದು ಮರಳು ಕರ್ಪೂರ. ಇದನ್ನು ಮರಳು ಮಾಡೋದು ಯಾಕೆ ಅಂದರೆ ಇದು ವಶೀಕರಣಕ್ಕೆ ಹಾಕ್ತಾರೆ, ಮತ್ತು ಯಂತ್ರಕ್ಕೆ ಹಾಕ್ತಾರೆ. ನೀವು ಮರಳು ಮಾಡೋದು ಅಂದರೆ ಇದು ಎಲ್ಲದ ರೀತಿಯಲ್ಲಿ ಬರುತ್ತೆ. ಇದು ಮರಳು ಕರ್ಪೂರ, ಇದು ಮಧು ಕರ್ಪೂರ. ಇದು ಎರಡೂ ಇದ್ದರೆ ನೀವು ಏನು ಹೇಳ್ತೀರೋ ವಶೀಕರಣದ ಕೆಲಸ ಅದ್ಭುತವಾಗಿ ನಡೀತೈತೆ ಅಂತ ಒಂದು ವಶೀಕರಣದ ಒಂದು ಮರಳು ಕರ್ಪೂರ, ಮಧು ಕರ್ಪೂರ. ಇವೆಲ್ಲ ತುಂಬ ಕಾಸ್ಟ್ಲಿ, ಇವು ಸಿಗೋದು ಕಷ್ಟನೇ. ಇದು ಒಂದು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವೆಲ್ಲ ಬೇಕಲ್ವ, ಅದರಿಂದ ಇದನ್ನೆಲ್ಲ ಕೆಲವರು ಹೇಳಿ ತರಿಸಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಬಂದು ಜಟಾಮಸಿ ನೋಡಿ. ಇಂಥ ಜಟಾಮಸಿ ನೀವು ಎಲ್ಲ ಕಡೆ ನೋಡಿರ್ತೀರ ಅಂಥದ್ದೆಲ್ಲ. ಇದು ನೋಡಿ ಹೆಂಗಿದೆ, ಇದು ಎಷ್ಟು ಚೆನ್ನಾಗಿದೆ. ಇದರಿಂದ ಹಲವಾರು ತಂತ್ರಗಳು ಎಲ್ಲದಕ್ಕೂ ಇದು ಬೇಕು. ಇದರಲ್ಲಿ ಒಂದು ಕಪ್ಪು ಮಾಡ್ತಾರೆ, ಶತ್ರುಗಳೇ ಆಗಲಿ ಮತ್ತು ನೀವು ಭೂತ ಪ್ರೇತಗಳೇ ಆಗಲಿ, ಇವುಗಳನ್ನೆಲ್ಲ ದೂರ ಮಾಡೋಕ್ಕೆ ಇದರಲ್ಲಿ ಒಂದು ಕಪ್ಪು ಮಾಡಿದ್ರೆ ಸಾಕು. ಇದರಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ. ಇದು ನೋಡಿ, ಕಡ್ಡಿ ಕಸ ಏನೂ ಇಲ್ಲ, ಒಂದು ಅದ್ಭುತವಾಗಿರೋಂಥ ಒಂದು ಒರಿಜಿನಲ್ ಆಗಿ ಇದು ಅಂಗಡಿನಲ್ಲಿ ಸಿಗೋವಂಥದ್ದಲ್ಲ. ಇವೆಲ್ಲ ನೋಡಿ, ಇವು ಅಂಗಡಿನಲ್ಲಿ ಸರಿಸಿದ್ರೆ ಧೂಳು ಪಾಳು ಹಿಂಗಿರುತ್ತೆ. ಇದನ್ನೆಲ್ಲ ನಾವು ಎಲ್ಲಿಂದ ತರಿಸಿರೋದು? ಇದನ್ನು ಅಷ್ಟು ಶ್ರೇಷ್ಠವಾಗಿರೋ ಕಡೆ ಇದನ್ನು ತರಿಸಿರೋದು. ಇದು ಬಂದು ನಿಮಗೆ ಗರುಡ ಸಿಕ್ಕಿ, ಗರುಡ ಸಿಕ್ಕಿ. ಈ ಗರುಡ ಸಿಕ್ಕಿನೂ ಅಷ್ಟೇ, ದೇವ ಪ್ರತಿಷ್ಠಾಪನೆ ಮಾಡುವಾಗ ಈ ಗರುಡ ಸಿಕ್ಕಿನ ಗರುಡನ್ನ ಯಾವ ರೀತಿಯಾಗಿ ಗರುಡ ಪ್ರದಕ್ಷಿಣೆ ಮಾಡ್ತಾರೋ ಆ ಶಕ್ತಿ ಇದರಲ್ಲಿರುತ್ತೆ. ಈ ಗರುಡ ಸಂಜೀವಿನಿ ಇದು. ಈ ಗರುಡ ಸಂಜೀವಿನಿ ಇದು ಒಂದು ಸಂಜೀವಿನಿನೇ ಅಂತ ತಿಳ್ಕೊಳ್ಳಿ. ಈ ಸಂಜೀವಿನಿ ನೋಡಿ, ಇದು ಹೆಂಗೆ ಹಸುರುದಾಗುತ್ತೆ. ಇದು ನೀರಲ್ಲಿ ಹಾಕಿದ ತಕ್ಷಣವೇ ಇದು ಹಸಿರು ಆಗುತ್ತೆ ಅಂದರೆ ಇದರಲ್ಲೊಂದು ಶಕ್ತಿ ಇದೆ ಅಂತ ತಿಳ್ಕೊಳ್ಳಿ. ಒಂದು ಗಿಡ, ಒಣಗಿರೋ ಗಿಡ ಹಸಿರು ಆಗುತ್ತೆ ಅಂದರೆ ಅದು ಒಂದು ಸಂಜೀವಿನಿ. ಇದು ಆ ರೀತಿಯಾದಂಥ ಒಂದು ಸಂಜೀವಿನಿ. ಇದು ಗರುಡ ಸಂಜೀವಿನಿ. ಇದು ಬಂದು ನೋಡಿ, ಬಿಳಿ ಸಾಸಿವೆ ಹೇಳ್ತಿದ್ದೀನಿ. ಇದು ಬಿಳಿ ಸಾಸಿವೆ, ಇದು ಒಂದು ಸಾಸಿವೆ. ಇದು ನೀವೆಲ್ಲ ನೋಡಿರೋ ಸಾಸಿವೆ. ಇದು ಎಲ್ಲರೂ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಇದು ಒಂದು ಸಾಸಿವೆ, ಮತ್ತು ಇದು ಒಂದು ಸಾಸಿವೆ ನೋಡಿ. ಇದು ಬೆಳ್ಳಿಗಿದೆ, ಅದು ಬಂದು ಒಂಥರ ಕೆಂಪು ಕಲರಲ್ಲಿದೆ. ಇದು ಬಂದು ವಶೀಕರಣಕ್ಕೆ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಗಂಡ ಹೆಂಡತಿ ವಶೀಕರಣಕ್ಕೆ ಇದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಇದು ಬಹಳ ವಿಶೇಷವಾದಂಥ ಕೆಲಸ ಮಾಡುತ್ತೆ. ಇದು ಸಿಕ್ಕೋದನ್ನು ಕೂಡ ಅಪರೂಪನೇ. ಇದು ಎಲ್ಲ ಕಾರ್ಯಗಳನ್ನು ಇದಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಇದೊಂದು ಇದ್ರ ಪರಿಚಯನ ಇನ್ನೊಂದು ಸತಿ ಮಾಡ್ತೀನಿ. ಈ ಸಾಸಿವೆ ನೀವೆಲ್ಲ ನೋಡಿದ್ದೀರ. ಇದು ಏನಿದ್ರೆ ಹೋಮಕ್ಕೆ, ಗ್ರಹ ಚೇಷ್ಟೆಗೆ ಅಂಥದಕ್ಕೆ ಇದೆಲ್ಲ ಬರುತ್ತೆ ಇಷ್ಟು. ಮತ್ತು ಕರಿ ಜೀರಿಗೆ, ಮನೆಯಲ್ಲಿ ಲಕ್ಷ್ಮಿ ನಿಲ್ಲಬೇಕು, ಮನೇಲಿರುವಂಥ ದುಷ್ಟಶಕ್ತಿ ಹೋಗಬೇಕು ಅಂದರೆ ಅಮಾವಾಸ್ಯೆ ದಿವಸ ಈ ಕರಿ ಜೀರಿಗೆಯಿಂದ ಏನು ಮಾಡಬೇಕು ಅನ್ನೋ ವಿಧಾನ ಇನ್ನೊಂದು ನಿಮಗೆ ಇನ್ನೊಂದು ಮುಂದೆ ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. ಇದೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮನೆಯಲ್ಲಿ ಕಪ್ಪು ಅಂದ್ರೇ ಯಾವುದೋ ಒಂದು ಕಪ್ಪು ಒಂದು ನೆಗೆಟಿವ್ ಮನೇಲಿದ್ದಾಗ ಅದನ್ನು ಹೆಂಗೆ ಹೊರ್ಗಾಕೋದು ಅನ್ನೋದು ಈ ಕರಿ ಜೀರಿಗೆಯಿಂದ ನಾವು ಇದನ್ನು ಮಾಡಬೇಕಾಗಿರೋ ವಿಧಾನ ನಿಮ್ಗೆ ತಿಳಿಸ್ತೀನಿ ಇದನ್ನು. ಮತ್ತು ಇದು ಸೋಪಿನ ಬೀಜ. ಇದನ್ನು ಯಾಕೆ ಅಂದರೆ ದೇವ್ರುಗಳ್ನ ನಾವು ಇದನ್ನೆಲ್ಲ ನೆನೆಸ್ಬಿಟ್ಟು ದೇವ್ರ ವಿಗ್ರಹಗಳ್ನ ತೊಳೆಯೋದಕ್ಕೆ, ವಿಗ್ರಹಗಳು ಅಂದರೆ ಪಂಚಲೋಹದ ವಿಗ್ರಹಗಳ್ನ ಇದನ್ನು ತೊಳೆದ್ರೆ ಇದರಿಂದ ಯಾವ ದೋಷನೂ ಬರೋದಿಲ್ಲ. ಇದರಿಂದ ಭಾಳ ವಿಶೇಷವಾಗಿರುತ್ತೆ. ದೇವರುಗಳ ಒಡವೆಗಳು ತೊಳೆಯೋದು ಇದನ್ನೆಲ್ಲ ಇದರಿಂದ ತೊಳೆಯೋದ್ರಿಂದ ವಿಶೇಷ ಒಂದು ಮೂಲಿಕೆಗಳಿಂದ ಮಾಡೋದ್ರಿಂದ ಯಾವುದೂ ಲೋಪ ಬರೋದಿಲ್ಲ. ಇದು ವಿಗ್ರಹಗಳನ್ನ ತೊಳೆಯೋದಕ್ಕೆ ವಿಶೇಷವಾದಂಥ ಒಂದು ಇದು ಒಂದು ಸೋಪಿನ ಬೀಜ ಅಂತಾರಲ್ಲ ನೀವು, ಅದು ಇದು. ಇದು ಬಂದು ನಿಮಗೆ ಬೇವಿನ ಎಣ್ಣೆ. ಬೇವಿನ ಎಣ್ಣೆ ಇದು ನಾವು ಅಮಾವಾಸ್ಯೆ ದಿವಸ ಇದನ್ನು ನೀವು ದೇವ್ರ ಮನೆ ಬಾಗಿಲಿಗೆ, ನಿಮ್ಮ ಮನೆ ನಮ್ಮ ಮನೆ ಬಾಗಿಲುಗಳಿಗೆ ಅಮಾವಾಸ್ಯೆ ದಿವಸ ಇಡೋದ್ರಿಂದ ಯಾವ ದುಷ್ಟಶಕ್ತಿಗಳು ಒಳಗೆ ಪ್ರವೇಶವಾಗೋದಿಲ್ಲ. ಮತ್ತು ಇದರಿಂದ ನಮ್ಮ ದೇಹದಲ್ಲಿ ಹಲವಾರು ರೀತಿಯಾದಂಥ ದೇಹದಲ್ಲಿ ಲೇಪನೆ ಮಾಡಿಕೊಂಡ್ರೂ ಕೂಡ ಯಾವ ದುಷ್ಟಶಕ್ತಿನೂ ಕೂಡ ಇದರಲ್ಲಿ ಬರೋದಿಲ್ಲ. ಇದಕ್ಕೆಲ್ಲ ಒಂದೊಂದು ಮಂತ್ರ ಇದೆ, ನಿಮಗೆ ಅದನ್ನೆಲ್ಲ ತಿಳಿಸ್ತೀನಿ. ಇದನ್ನೆಲ್ಲ ನೀವು ನೋಡಲಿ ಅಂತ ನಾನು ನಿಮ್ಗೆ ಇದನ್ನು ಹೇಳ್ತಾ ಇದ್ದೀನಿ. ಇನ್ನೂ ಹಲವಾರು ಇದ್ದಾವೆ, ಅದು ಹಲವಾರು ಪರಿಚಯ ನಾನು ಇವಾಗ ಮಾಡೋಕ್ಕಾಗಲ್ಲ. ಈಗ ಇದೊಂದು ಮೂಲಿಕೆ, ಇದು ವ್ಯಾಪಾರಕ್ಕೆ. ಎಲ್ಲಿ ಜನಗಳ್ನ ಎಲ್ಲಿ ವ್ಯಾಪಾರ ಆಗಲ್ವೋ ಆ ಅಂಗಡಿಗಳಲ್ಲಿ ಇದನ್ನು ಯಾವ ರೀತಿ ಆಗಿ ಇದನ್ನು ಧೂಪ ಹಾಕಿ ಅಲ್ಲಿ ಸೆಳಿಬೇಕು. ಅಲ್ಲಿ ಆ ಸ್ಥಳಗಳಲ್ಲಿ ಗುಂಪು ಗುಂಪಾಗಿ ಜನ ಸೇರ್ತಾರೆ. ಯಾಕೆ ಅಂದರೆ ಒಂದು ಅಂಗಡಿಗಳಲ್ಲಿ ವ್ಯಾಪಾರನೇ ಇಲ್ಲದೆ ನಿಂತೋಗ್ಬಿಟ್ಟಿರುತ್ತೆ, ಅಲ್ಲಿ ಏನೋ ಪ್ರಯೋಗ ಆಗಿರುತ್ತೆ, ಪಕ್ಕದ ಅಂಗಡಿ ನಡೀತಿರುತ್ತೆ, ನಮ್ಮ ಅಂಗಡಿನಲ್ಲಿ ನಡೆಯಲ್ಲ, ಅಲ್ಲಿ ಏನೋ ನಡೆದಿರುತ್ತೆ, ಅದರಿಂದ ನಮ್ಮ ಅಂಗಡಿನಲ್ಲಿ ನಿಂತೋಗ್ಬಿಡುತ್ತೆ. ಎಂಥ ಐಟಮ್ಸ್ ಇದ್ದರೂ ಅಂಥ ಸ್ಥಳದಲ್ಲಿ ನೀವು ಇದನ್ನು ಹಾಕಿದ್ರೆ ಸಾಕು, ನೊಣಗಳು ತುಂಬ್ಕೊಂಡಂಗೆ ತುಂಬ್ಕೊತಾರೆ. ಇದನ್ನು ಹೆಂಗೆ ಮಾಡೋದು ಅನ್ನೋದು ನಿಮಗೆ ಮುಂದೆ ಒಂದೊಂದಾಗಿ ನಿಮ್ಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇವೆಲ್ಲ ಪರಿಚಯ ಮಾಡಿಕೊಡ್ತಿದ್ದೀನಿ. ಇದು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇದನ್ನು ಹಾಕೋದು, ಅದನ್ನೆಲ್ಲ ಮುಂದೆ ಒಂದೊಂದಾಗಿ ನಿಮಗೆ ಇದ್ರ ಬಗ್ಗೆ ತಿಳಿಸ್ತೀನಿ. ಇವೆಲ್ಲ ತಿಳ್ಕೊಳ್ಳಿ ಅಂತ ನಾನು ಇದೆಲ್ಲ ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ, ಇದೆಲ್ಲ ನಾನು ಇವಾಗ ಹೇಳೋಕ್ಕಾಗಲ್ಲ.
ಇನ್ನೂ ತುಂಬ ತುಂಬಾ ಇದೆ, ಅವೆಲ್ಲ ನಿಮಗೆ ತಿಳಿಸ್ಬೇಕು ಅಂದರೆ ಇನ್ನೂ ಒಂದು 2 ವಿಡಿಯೋ ಮಾಡಬೇಕು ನಾನು. ಆದರೆ ಇವಾಗ ಸ್ವಲ್ಪ ಇದನ್ನು ತಗೊಂಡು ಬಂದಿದ್ದನ್ನು ಹಂಗೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀವು ನೋಡ್ಕೊಳ್ಳಿ. ಇದರಿಂದ ಮಾಡಬೇಕಾಗಿರೋ ತುಂಬ ಕಾರ್ಯಗಳಿದೆ. ಈ ದೇವತಾ ಆಕರ್ಷಣದಂತೂ ತುಂಬ ಅದ್ಭುತ. ನಾನು ಭಾಳ ಒಂದು ಆಶ್ಚರ್ಯಕರವಾಗಿರೋದು. ಇದು ನಾನೆಲ್ಲೂ ನೋಡಿಲ್ಲ. ಇದು ನನಗೆ ಸಿಕ್ಕಿದ್ದು ಅಂದರೆ ಅವರು ಯಾರೋ ಪಾಪ ಪ್ರತಿಷ್ಠಾಪನೆಗಳು ಮಾಡ್ತಿರೋರು, ಅವರ ಅದೃಷ್ಟ, ಆ ದೇವಿ ಅನುಗ್ರಹ ಅವರಿಗೆ ತುಂಬ ಇದೆ ಅಂತ ಅಂದ್ಕೊಂಡೆ. ಇದು ಸಿಕ್ಕಿದೆ, ನನಗೆ ಭಾಳ ಖುಷಿ ಆಯಿತು. ಇದನ್ನೆಲ್ಲ ನೋಡಿದ್ದೀರಲ್ಲ ಪ್ರಿಯ ವೀಕ್ಷಕರೇ, ಇವಾಗ ನೋಡಿ ಇದ್ರ ಬಗ್ಗೆ ಒಂದೊಂದಾಗಿ ವಿಡಿಯೋ ಹಾಕ್ತೀನಿ. ನಿಮಗೆ ಯಾರಿಗೆ ಬೇಕೋ ಇದನ್ನು ತಿಳಿಸಿ, ನಿಮ್ಮ ದೇವಸ್ಥಾನದಲ್ಲಿ ಹಾಕಿ, ನಿಮ್ಮ ದೇವ್ರುಗಳ್ನ ಬೆಳೆಸಿ, ಜನಗಳ್ನ ಆಕರ್ಷಣೆ ಮಾಡ್ಕೊಳ್ಳಿ. ಆ ಸ್ಮೆಲ್ಲು ಅಂದರೆ ಅದು ಅಲ್ಲಿ ಒಂದು ಧೂಪದಲ್ಲಿ ಹಾಕ್ತಿದ್ರೆ ಆ ಸ್ಮೆಲ್ಲು ಹೋಗ್ತಿದ್ದಂಗೆ ಜನಗಳಿಗೆಲ್ಲ ಒಂಥರ ಮೈಕ ಬಂದಂಗೆ ಆಗ್ಬಿಟ್ಟು ಎಳ್ಕೊಂಡು ಬರುತ್ತೆ ಜನಗಳ್ನ. ಅಂಥ ಒಂದು ತಲಪತ್ರ ಇದು, ತಲಿಪತ್ರ ಅಂತ ಇದು ಅಂಥ ಒಂದು ಅದ್ಭುತ. ಈ ಅದ್ಭುತವಾದಂಥ ಮೂಲಿಕೆಗಳು ನಿಮ್ಗೆ ತೋರಿಸಿದ್ದೀನಿ. ಇನ್ನು ಮುಂದೆ ಇನ್ನೂ ಹಲವಾರು ಮೂಲಿಕೆ ಇದ್ದಾವೆ. ನಾನು ಇನ್ನೊಂದು ಮೂಲಿಕೆ ಇನ್ನೂ 2 ವಿಡಿಯೋ ಮಾಡಬೇಕು ನಿಮಗೆ, ಅದನ್ನೆಲ್ಲ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.